ಧನುಷ್.
ಡಬಲ್.
ಡೆವಿಲ್ ಇದೇ ಡಿಸೆಂಬರ್ 11ಕ್ಕೆ ತೆರೆ ಮೇಲೆ ದರ್ಶನ ಕೊಡೋಕೆ ರೆಡಿಯಾಗಿದೆ. ಈ ದಿನ ಬೆಳ್ಳಂಬೆಳಗ್ಗೆಯೇ ಡೆವಿಲ್ ಟ್ರೇಲರ್ನ ದರ್ಶನ ಡಿ ಬಾಸ್ ಫ್ಯಾನ್ಸ್ಗೆ ಆಗಿದೆ. ಟ್ರೇಲರ್ನ ನೋಡಿ ಅಭಿಮಾನಿಗಳಲ್ಲದೆ ಹೇಟರ್ಸ್ಗಳು ಕೂಡ ಶಾಕ್ ಆಗಿದ್ದಾರೆ ಅಂದ್ರೆ ಅತಿಶಯೋಕ್ತಿಯಲ್ಲ. ಯಾಕಂದ್ರೆ ಸಿಂಹ ಹೊರಗಿದ್ರು ಸಿಂಹಾನೆ, ಒಳಗಿದ್ರು ಸಿಂಹಾನೆ ಅನ್ನೋ ಹಾಗಿದೆ ಟ್ರೇಲರ್ನ ಒಂದೊಂದು ಪಂಚ್ಗಳು. ನಿಮ್ಗೆಲ್ಲ ಗೊತ್ತೇ ಇದೆ, ದರ್ಶನ್ ಇದೀಗ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ತಾವು ಬಂಧಿಯಾಗಿದ್ರು ಡೆವಿಲ್ ಬಿಡುಗಡೆ ಮಾಡಿ ಅನ್ನೋ ಗ್ರೀನ್ ಸಿಗ್ನಲ್ನ ಡಿ ಬಾಸ್ ಕೊಟ್ಟಿರೋದ್ರಿಂದ ಇದೇ ಡಿಸೆಂಬರ್ 11ಕ್ಕೆ ಡೆವಿಲ್ ಅಬ್ಬರಿಸೋದು ಪಕ್ಕಾಗಿದೆ. ಇನ್ನು ಟ್ರೇಲರ್ನ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿಯ ಒಂದೊಂದು ಡೈಲಾಗ್ ನೋಡಿ. ಅವಲಕ್ಕಿ ಪವಲಕ್ಕಿ ಕಾಂಚಾಣ ಮಿಣಮಿಣ ಅಂತ ಶುರುವಾಗೋ ಸಿನಿಮಾದ ಟ್ರೇಲರ್ ಡೆವಿಲ್ ಸುಂಟರಗಾಳಿ ಎಬ್ಬಿಸೋದು ಫಿಕ್ಸ್ ಅನ್ನೋ ಸಿಗ್ನಲ್ ಕೊಡ್ತಾ ಇದ್ದಂಗಿದೆ. ಆಗ್ಲೇ ಮಾಸ್ ಸ್ಟೈಲ್ ಅಲ್ಲಿ ಎಂಟ್ರಿ ಆಗೋ ಚಾಲೆಂಜಿಂಗ್ ಸ್ಟಾರ್ನ ಟೆರರ್ ರೂಪ ನೋಡಿ ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೊಂದು ವೇಷ, ನಿನ್ನ ನಿಜವಾದ ರೂಪವನ್ನ ನಾನು ಸರಿಯಾಗಿ ನೋಡೇ ಇಲ್ವಲ್ಲೋ ಅನ್ನೋ ಮಾತು ಯಾಕಾಗಿ ಹೇಳಿದ್ರು ಅಂತ ಮನದಲ್ಲಿ ಗಿರ್ಕಿ ಹೊಡೆಯೋದು ಪಕ್ಕ.
ಅವಲಕ್ಕಿ ಪವಲಕ್ಕಿ ಕಾಂಚನ ಮೀಣ ಮೀಣ ಕೋಟ.
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
ಅಂದ್ರೆ ಸಿನಿಮಾದಲ್ಲಿ ಗ್ಯಾಂಗ್ಸ್ಟರ್ ರೀತಿಯಲ್ಲಿ ಕಾಣಿಸಿಕೊಳ್ಳೋ ದರ್ಶನ್ ಯಾರಿಗೂ ಸರಿಯಾಗಿ ಅರ್ಥವಾಗದ ರೀತಿಯಲ್ಲಿ ಕಾಣೋ ಡಿ ಬಾಸ್ ನೋ ಡೌಟ್ ಕೊನೆಯಲ್ಲಿ ತನ್ನ ಹೀರೋಯಿಸಂನ ಹೇಗೆ ತೋರಿಸ್ತಾರೆ ಅನ್ನೋದ್ರ ಕ್ಲೂ ಸಿಗುತ್ತಾ ಹೋಗುತ್ತೆ. ದರ್ಶನ್ ಮಟ್ಟ ಹಾಕಬೇಕು ಅಂತಾನೆ ಎದುರಾಳಿ ತಂಡ ಇನ್ನಿಲ್ಲದ ಪ್ರಯತ್ನ ಮಾಡೋದು. ಅದಕ್ಕಾಗಿಯೇ ತಾನು ಯಾರಿಗೂ ಅರ್ಥವಾಗದ ರೀತಿಯಲ್ಲಿ ವಿಲನ್ ತರ ಮೇಲ್ನೋಟಕ್ಕೆ ಕಾಣಿಸಿ ತಾನು ಕೆಟ್ಟವನಾಗಿ ಡೆವಿಲ್ ರೀತಿ ಸಮಾಜಕ್ಕೆ ಕಂಡರೂ ಯಾಕಾಗಿ, ಯಾವ ಕಾರಣಕ್ಕಾಗಿ ಕೆಟ್ಟವನಾದೆ, ತಾನು ನೋವುಂಡು ಯಾರಿಗೆ ಒಳ್ಳೆಯದನ್ನ ಮಾಡೋಕೆ ಎಲ್ಲವನ್ನೂ ಸಹಿಸಿಕೊಂಡೆ ಅನ್ನೋದು ಸಿನಿಮಾದಲ್ಲಿ ಕೊನೆಗೆ ರಿವೀಲ್ ಆಗೋ ಸಾಧ್ಯತೆ ಇದೆ.
ಲುಕ್ಕಲ್ಲಿ ಅವ್ನ್ ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ ಫುಲ್ ಆನ್ ಟೆರರ್.
ಸಹಜವಾಗಿ ದರ್ಶನ್ ಸಿನಿಮಾ ಅಂದ್ರೆ ಅಲ್ಲಿ ಹೊಡೆದಾಟ, ಬಡಿದಾಟ, ಮಚ್ಚು, ಲಾಂಗ್, ಫೈಟಿಂಗ್, ಅಟ್ಯಾಕ್ ಎಲ್ಲವೂ ಇದ್ದೇ ಇರುತ್ತೆ. ಅದು ಈ ಸಿನಿಮಾದಲ್ಲೂ ಮುಂದುವರಿದ ಹಾಗೆ ಕಾಣುತ್ತೆ. ಇನ್ನು ಬಿಗ್ ಬಾಸ್ ನಲ್ಲಿ ಭಾರಿ ಹವಾ ಕ್ರಿಯೇಟ್ ಮಾಡಿರೋ ಗಿಲ್ಲಿ ಡೆವಿಲ್ ಸಿನಿಮಾದಲ್ಲೇ ಎಲ್ಲರೂ ಹೊಟ್ಟೆ ಹುಣ್ಣಾಗುವಂತೆ ಮಾಡಿದಾರ ಅನ್ನೋ ಡೌಟ್ ಕೂಡ ಮಾಡುತ್ತೆ. ಕಾರಣ ಪೊಲೀಸ್ ಸ್ಟೇಷನ್ ಅಲ್ಲಿ ಹೊಡೆಯೋ ಅದೊಂದು ಡೈಲಾಗ್.
ಎಕ್ಸ್ಕ್ಯೂಸ್ ಮೀ PC, ಚೂರು ಎಸಿ ಹಾಕಮ್ಮ ಲಾಟ್ ಸೆಕೆ.
ಹೌದು, ಇನ್ಸ್ಪೆಕ್ಟರ್ ಹತ್ರ ಎಕ್ಸ್ಕ್ಯೂಸ್ ಮೀ PC, ಚೂರು ಎಸಿ ಹಾಕಮ್ಮ, ಲಾಟ್ ಆಫ್ ಸೆಕೆ ಅನ್ನೋ ಡೈಲಾಗ್ ಸಖತ್ ಮಜಾ ಕೊಡುತ್ತೆ.
ಎಕ್ಸ್ಕ್ಯೂಸ್ ಮೀ PC, ಚೂರು ಎಸಿ ಹಾಕಮ್ಮ ಲಾಟ್ ಸೆಕೆ.
ಇನ್ನು ಸಿನಿಮಾ ಪ್ರಮೋಷನ್ಗೆ ಬೇಕಾದ media ನೇ ಎದುರಾಕೊಂಡು ನೀವು ಏನೇ ನೆಗೆಟಿವ್ ಆಗಿ ತೋರಿಸಿದ್ರೂ I don't care ಅಂತ ಚಂದನವನದಲ್ಲಿ ಅಸ್ತಿತ್ವವನ್ನ ಉಳಿಸಿಕೊಂಡು ನೆಲೆ ನಿಂತ ಏಕೈಕ ಸ್ಟಾರ್ ಅಂದ್ರೆ ಅದು ದರ್ಶನ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದೊಂಥರ ಡಬಲ್ ಗುಂಡಿಗೆ ಹೊಂದಿದ ರೀತಿ. ಈ ರೀತಿ ಆಟಿಟ್ಯೂಡ್ ಹೊಂದಿರೋ ಹೀರೋ ಈ ಸಿನಿಮಾದಲ್ಲೂ ಮಾಧ್ಯಮದವರಿಗೆ ಅದೊಂದು ಡೈಲಾಗ್ ಮೂಲಕ ಟಾಂಗ್ ಕೊಟ್ರ ಅನ್ನೋ ಕ್ಯೂರಿಯಾಸಿಟಿ ಕೂಡ ಹೆಚ್ಚಾಗಿದೆ. ಆ ಡೈಲಾಗೆ ಎಲ್ಲಿ ಹೋದ್ರೂ ಬರ್ತಿರಲ್ಲ, ಏನ್ ನಿಮ್ ಪ್ರಾಬ್ಲಮ್ಮು ಅನ್ನೋದು.
ಎಲ್ಲೋದ್ರೂ ಬರ್ತಿರ್ತೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು?
ತಾನು ಜೈಲಲ್ಲಿದ್ರು ದರ್ಶನ್ ಹಾವಭಾವದಲ್ಲಿ ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ಅನ್ನೋದು ಈ ಡೈಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಎಷ್ಟೇ ನೆಗೆಟಿವ್ ಆಗಿ ತೋರಿಸಿದ್ರು ನಾನು ಇರೋದೇ ಹೀಗೆ ಅನ್ನೋ ಸಂದೇಶವನ್ನ ದರ್ಶನ್ ಸಾರಿದ್ರ ಅನ್ನೋ ಪ್ರಶ್ನೆ ಮೂಡುತ್ತೆ. ಇನ್ನು ಸೂರ್ಯಂಗೆ ಜಾಸ್ತಿ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬೇಗ ಬರ್ತೀನಿ ಚಿನ್ನ ಅನ್ನೋ ಡೈಲಾಗ್ ನಿಜ ಜೀವನಕ್ಕೆ ಕನೆಕ್ಟ್ ಆದ ರೀತಿಯಲ್ಲಿ ಭಾಸವಾಗುತ್ತೆ. ನಾನು ಜೈಲಲ್ಲಿರಬಹುದು, ಆದ್ರೆ ಇದು ಶಾಶ್ವತವಲ್ಲ, ಸಾಧ್ಯವಾದಷ್ಟು ಬೇಗ ಹೊರಗಡೆ ಬರ್ತೀನಿ ಅನ್ನೋ ಸಂದೇಶವನ್ನ ಡೆವಿಲ್ ಸಿನಿಮಾದ ಮೂಲಕ ದರ್ಶನ್ ಹೇಳಿದ್ರ ಅನ್ನೋದಕ್ಕೂ ಕಾಲವೇ ಉತ್ತರಿಸಬೇಕು.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನ್ ಬರ್ತಿದ್ದೀನಿ ಚಿನ್ನ.
ಇನ್ನು ಡೆವಿಲ್ ಟ್ರೇಲರ್ಗೆ ಭಾರಿ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದ್ದು ಡಿ ಬಾಸ್ ಅಭಿಮಾನಿಗಳು ಫುಲ್ ಫಿದಾಗಿದ್ದಾರೆ. ಡೆವಿಲ್ ಸಿನಿಮಾ ಬಿಡುಗಡೆ ಆಗ್ತಾ ಇರೋದು ಅಭಿಮಾನಿಗಳಲ್ಲಿ ಹಬ್ಬದ ವಾತಾವರಣ ಮೂಡಿಸಿದ್ದು, ಶತಾಯಗತಾಯ ಗೆಲ್ಲಿಸಿಯೇ ಸಿದ್ಧ ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ. ಕೇವಲ ಡಿ ಬಾಸ್ ಫ್ಯಾನ್ಸ್ ಮಾತ್ರವಲ್ಲ, ಈ ಬಾರಿ ದರ್ಶನ್ಗೆ ಸ್ಯಾಂಡಲ್ವುಡ್ನ ಎಲ್ಲಾ ಸ್ಟಾರ್ಗಳ ಫ್ಯಾನ್ಸ್ ಕೂಡ ಬೆನ್ನಿಗೆ ನಿಂತಿರೋದು ಪ್ಲಸ್ ಪಾಯಿಂಟ್. ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ನಿಂದ ಹಿಡಿದು Kichcha fans, Dhruva Sarja fans, Yash fans, Uppi fans, ಹೀಗೆ ಇರೋ ಬರೋ ಸ್ಟಾರ್ಗಳ ಫ್ಯಾನ್ಸ್ಗಳೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ವಿಶ್ ಮಾಡಿ ನಾವು ನಿಮ್ಮ ಚಿತ್ರವನ್ನ ಗೆಲ್ಲಿಸ್ತೀವಿ ಅಂತ ಮುಂದೆ ಬರ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಡೆವಿಲ್ ಬಾಕ್ಸ್ ಆಫೀಸ್ ಗಲ್ಲಾ ಪೆಟ್ಟಿಗೆಯನ್ನ ಚಿಂದಿ ಮಾಡೋದ್ರಲ್ಲಿ ನೋ ಡೌಟ್ ಅನ್ಸುತ್ತೆ.
ಏ
ಧನುಷ್.
ಡಬಲ್.
ಅದೇನೇ ಆಗ್ಲಿ, ದರ್ಶನ್ ಕನ್ನಡದ ನೆಲದ ಹೀರೋ. ತುಂಬಾ ತಳಮಟ್ಟದಿಂದ ಬಂದು ಜೀವನ ಕಟ್ಟಿಕೊಂಡ ವ್ಯಕ್ತಿ. ಲೈಟ್ ಬಾಯ್ನಿಂದ ಕೆಲಸ ಆರಂಭಿಸಿ ಇವತ್ತು ಕೋಟ್ಯಂತರ ಜನರ ಹೃದಯದಲ್ಲಿ ನೆಲೆಸಿದ್ದಾರೆ. ದರ್ಶನ್ ಕಷ್ಟದ ದಿನಗಳಲ್ಲಿ ನಾವು ನೀವೆಲ್ಲ ಅವರ ಕೈ ಹಿಡಿದು ಜೊತೆಯಲ್ಲಿ ನಿಂತು ಡೆವಿಲ್ ಸಿನಿಮಾವನ್ನ ನೋಡೋಣ, ಏನಂತೀರಾ? Film bureau, public impact.
Genie Slim refer ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನ, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನ ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.